ಹಾಯ್, ಹಲೋ, ನಮಸ್ತೆ, welcome to my show and this is MCVJ Kousalya. ಸ್ನೇಹಿತರೆ, ತಾಲೀಮ್ ಪ್ರಾರಂಭವಾಗಿದ್ದ ಕೂಡಲೇ ಅರಮನೆಯಿಂದ ಹೊರಟಂಥ ನಮ್ಮ ಆನೆಗಳು ಬನ್ನಿಮಂಟಪ ತನಕ ತಲುಪ್ತವೆ. ಸೊ ಸರಿಸುಮಾರು ಆಲ್ಮೋಸ್ಟ್ 4ರಿಂದ 5 ಕಿಲೋಮೀಟರ್ ನಡ್ಕೊಳ್ತಾ ಬರ್ತವೆ. ಸೊ ನಡ್ಕೊಂಡು ಬಂದಮೇಲೆ ಬನ್ನಿಮಂಟಪಕ್ಕೆ ಬಂದಿದ ತಕ್ಷಣ ನಮ್ಮ ಆನೆಗಳು ಏನು ಮಾಡ್ತವೆ, and that is the time ಆನೆಗಳಿಗೆ ಒಂದು ಒಳ್ಳೆ ರಿಲ್ಯಾಕ್ಸೇಷನ್ ಸಿಗುತ್ತೆ. ಯಾಕೆಂದರೆ ಇಲ್ಲಿರುವಂಥ ಸುತ್ತಲಿರುವಂಥ ಒಂದು ಹುಲ್ಲುಗಳನ್ನು ಅಥವಾ ಹಸಿರು ಗಿಡಗಳನ್ನು ಅದು ಎಳೆದು ಕಿತ್ಕೊಂಡು ಒಂಥರ ಚೆನ್ನಾಗಿ ಆನಂದಿಸ್ತಾ ಇರ್ತವೆ. ನಾವು ಅದನ್ನು ನೋಡ್ತಾ ಇರ್ತೀವಿ. ಈಗ ನೋಡಿ, ನಾವು ಒಂದಷ್ಟು ಆನೆಗಳನ್ನು ನೋಡೋಣ. ಇಲ್ಲಿ ನಾವು ಕಾಣ್ಬೋದಾಗಿದೆ ನಮ್ಮ ಹೆಣ್ಣಾನೆಗಳು. ಸೊ ಇಲ್ಲಿ ಏನೇ ಅಕ್ಕಪಕ್ಕ ಯಾವುದೇ ಹಸಿರು ಕಾಣೋಂಗೆ ಇಲ್ಲ ನಮ್ಮ ಆನೆಗಳಿಗೆ. Because ಯಾಕೆ ಅಂತಂದರೆ ಬಂದಿದ ತಕ್ಷಣ ಅವಕ್ಕೆ ಏನಂತಂದರೆ ಓ ಹೊಟ್ಟೆ ಹಸ್ದುಬಿಟ್ಟಿರುತ್ತೆ, ಸುಸ್ತಾಗ್ಬಿಟ್ಟಿರುತ್ತೆ, ಬೆಳಗ್ಗೆನೇ ಎದ್ದು ಕರ್ಕೊಂಡು ಬಂದಿದಾರಲ್ಲಪ್ಪ ನಮ್ಮನ್ನು ಅಂತ ಹೇಳಿ ಇಲ್ಲಿ ಯಾವುದೇ ಮೂಲೆಯಲ್ಲಿದ್ದರೂ ಕೂಡ ಒಂದೊಂದು ಆನೆಗಳು ಒಂದೊಂದು ಕಡೆ ನಿಂತ್ಕೊಂಡು ಆ ಒಂದು ಸೊಪ್ಪುಗಳನ್ನು ಅಥವಾ ಇಲ್ಲಿ ಒಂದು ಟೊಂಗೆಗಳನ್ನು, ಮರಗಳನ್ನು ಮುರಿಯುವಂಥದ್ದನ್ನು ನಾವು ನೋಡ್ತಾ ಇದ್ದೇವೆ. ಸೊ ಹೆಣ್ಣಾನೆಗಳು ಇಲ್ಲಿ ರಿಲ್ಯಾಕ್ಸ್ ಮಾಡ್ತಾ ಇದ್ದಾವೆ. ಇನ್ನೊಂದು ಪಾಯಿಂಟ್ ಏನು ಅಂತಂದರೆ, ಆನೆಗಳ ಮೇಲೆ ಕೂತು ಬಂದಂಥ ಮಾವುತ ಕವಾಡಿಗಳು ಅವರು ಕೂಡ ಅಷ್ಟೇ ಭಾಳಷ್ಟು ದೂರದಿಂದ ಬಂದಿರ್ತಾರೆ. ಇಲ್ಲಿ ಬಂದಿದ ತಕ್ಷಣ ಒಂದಷ್ಟು ಆನೆಗಳನ್ನು ಬಿಟ್ಟು ಅವರು ರಿಲ್ಯಾಕ್ಸ್ ಆಗಿ ತಮ್ಮ ತಮ್ಮ ಕಷ್ಟ ಸುಖಗಳನ್ನು ಮಾತಾಡ್ಕೊಳ್ತಾ ಇರೋದನ್ನು ನಾವು ನೋಡ್ಬೋದು. ಈಗ ನೋಡೋಣ ನಮ್ಮ ಧನಂಜಯ. ಸೊ ಧನಂಜಯನು ಕೂಡ ಅಷ್ಟೇ, ಈಗ ಆಲ್ರೆಡಿ ತನ್ನ ಜವಾಬ್ದಾರಿ ಏನಿತ್ತು ಮರಳು ಮೂಟೆಯನ್ನು ಹಾಕಿದಂಥ ದಿನ ಅವತ್ತು ಅವನ ಜವಾಬ್ದಾರಿಯನ್ನು ಸಂಪೂರ್ಣಗೊಳಿಸಿ ಇವತ್ತು ಭೀಮನೊಟ್ಟಿಗೆ ಅವನು ಕೂಡ ಹೆಜ್ಜೆಯನ್ನು ಹಾಕೊಂಡು ಬಂದು ಇಲ್ಲಿ ನೋಡಿ, ನಾನಂತೂ ನೋಡ್ತೀನಿ ಆ್ಯಕ್ಚುಲಿ ದಸರಾ ಸ್ಟಾರ್ಟ್ ಆಗೋಕ್ಕೂ ಮುಂಚೆ ಯಾವ ರೀತಿ ಹಸಿರಿರುತ್ತೋ, ದಸರಾ ಮುಗಿಸಿ ನಮ್ಮ ಆನೆಗಳೆಲ್ಲ ವಾಪಸ್ ಹೋಗೋ ಒಟ್ಟಿಗೆ ಆಲ್ಮೋಸ್ಟ್ ಇಲ್ಲಿ ಹಸಿರು ಅರ್ಧಕ್ಕರ್ಧ ಖಾಲಿ ಆಗಿಬಿಟ್ಟಿರುತ್ತೆ. ಬಟ್ ಅದರ ಸಂತೋಷ ಏನು ಅಂತಂದರೆ ಅದನ್ನು ನಮ್ಮ ದಸರಾ ಆನೆಗಳು ತಿನ್ನುವಂಥದ್ದು. ಸೊ ಅದಕ್ಕೆ ಧನಂಜಯ ರಿಲ್ಯಾಕ್ಸ್ ಆಗಿ ಇಲ್ಲಿ ಇರುವಂಥ ಎಲ್ಲ ಅಕ್ಕಪಕ್ಕ ಕಡ್ಡಿಗಳನ್ನು ಮುರಿದು ಮುರಿದು ಅದರ ಸೊಪ್ಪು ಸದೆಗಳನ್ನು ಮುರ್ಕೊಂಡು ತಿಂತಾ ಇರೋದನ್ನು ನಾವು ನೋಡ್ಬೋದಾಗಿದೆ. ಆ್ಯಂಡ್ ಹಾಗೆ ಎಲ್ಲ ಆನೆಗಳು ಅಷ್ಟೇ ಒಂದೊಂದು ಕಾರ್ನರ್ನಲ್ಲಿ ಆರಾಮಾಗಿ ರಿಲ್ಯಾಕ್ಸ್ ಮಾಡ್ತಾ ಇರೋದನ್ನು ನಾವು ನೋಡ್ತಾ ಇದ್ದೀವಿ. ಹಾಗೆ ಇಲ್ಲೂ ಕೂಡ ನಾವು ಹೆಣ್ಣಾನೆ ನಮ್ಮ ಕಾವೇರಿ, ಸೊ ಕಾವೇರಿಯನ್ನು ನಾವು ನೋಡ್ಬೋದು. ಯಾವ ರೀತಿ ಕಾವೇರಿ ಏನು ಭೀಮನ ಜೊತೆಯಲ್ಲಿ ಹೆಜ್ಜೆಯನ್ನು ಇಟ್ಕೊಂಡು ರೋಡೋದಕ್ಕೆ ಬಂದ್ಲು. ಬಂದ ನಂತರ ಅಮ್ಮ ಸಾಕಾಗಿದೆ ನನಗೆ, ಈಗ ಭೀಮ ನೀನು ಹೋಗು, ಸ್ವಲ್ಪ ನಿನ್ನ ಒಂದು ಮರಳು ಮೂಟೆಯನ್ನು ಇಳಿಸು, ಹಾಗೆ ನಾವು ಹೋಗಿ. ಹಾಗೆ ನೆಕ್ಸ್ಟು ನಾವು ನೋಡ್ಬೋದು ನಮ್ಮ ಕ್ಯಾಪ್ಟನ್ ಅಭಿಮನ್ಯು ಆರಾಮಾಗಿ ರಿಲ್ಯಾಕ್ಸ್ ಆಗಿ ಯಾವ ರೀತಿ ನಿಂತ್ಕೊಂಡಿದ್ದಾನೆ, ತನ್ನ ಒಂದು ಜವಾಬ್ದಾರಿಯನ್ನು ಮುಗಿಸ್ತಾ ಇದ್ದಾನೆ. ಸೊ ಬಹುಶಃ ಅಭಿಮನ್ಯುಗೆ this is just a piece of cake ಅಂತ ಹೇಳ್ಬೋದು. ಸೊ ಅವನಿಗೇನು ಅಂತ ದೊಡ್ಡ ಏನು ಇದು ರಿಸ್ಕ್ ಅಂತ ಅನ್ಸಲ್ಲ, ಇಷ್ಟೆಲ್ಲ ನಡೆಯೋದು ಆರಾಮಾಗಿ ನಡೆದೇ ಬಿಡ್ತಾನೆ ಅಂತ ಹೇಳ್ಬೋದು. ಇನ್ನು ಅಭಿಮನ್ಯು ಒಂದು ಕಡೆ ಎಲ್ಲ ಹುಲ್ಲನ್ನು ಮೇಯ್ಕೊಂಡು ಮೇಯ್ಕೊಂಡು ತಿಂತಾ ಇದ್ರೆ ನೋಡಿ, ಒಂದು ಚೂರು ಬಿಡ್ತಾ ಇಲ್ಲ, ಎಲ್ಲ ಎಳೆದು ಒಣಗಿರೋ ಹುಲ್ಲನ್ನು ಸಹ ಅವನು ಎಳೆದು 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 ತಿಂತಾ ಇದ್ದಾನೆ. ಸೊ ಆ್ಯಕ್ಚುಲಿ ಅಭಿಮನ್ಯುವಿನ ನೆಕ್ಸ್ಟು ನಮ್ಮ ಪ್ರಶಾಂತ ಒಂದು ಕಡೆ ತಿರ್ಕೊಂಡು ಆರಾಮಾಗಿ ಅವನು ಕೂಡ ಅಷ್ಟೇ ಯಾವ ಒಂದು ಎಲೆಗಳು ಕಾಣಿಸುತ್ತೆ ಆ ಎಲ್ಲ ಟೊಂಗೆಗಳನ್ನು ಮುರ್ಕೊಂಡು ತಿಂತಾ ಇದ್ರೆ, ಹಾಗೆ ಇನ್ನೊಂದು ಕಡೆಯಿಂದ ನಮ್ಮ ಗೋಪಿ ಇಣುಕಿ ಇಣುಕಿ ಆ ಬ್ಯಾರಿಗೇಟ್ ಒಳಗಡೆಯಿಂದ ಎಷ್ಟು ಸಿಗುತ್ತೆ ಅಷ್ಟನ್ನು ಅವನ ಸೊಂಡಲು ಬಳಸಿ ಕಿತ್ಕೊಂಡು ತಿಂತಾ ಇದ್ದಾನೆ. ಸೊ ಏನಂತಂದರೆ ನಮ್ಮ ಆನೆಗಳು ಮೊದಲೇ ಒಂಥರ ತಿಂಡಿ ಪ್ರಿಯರು. ಸೊ ಅದಕ್ಕೆ ಫಸ್ಟ್ ಆಫ್ ಆಲ್ ಇಲ್ಲಿ ಕೊಡುವಂಥ ಒಂದು ವಂಡರ್ಫುಲ್ ರೇಷನ್ ಏನಿದೆ ಅದರ ಜೊತೆಯಲ್ಲಿ ಇದು ನೋಡಿದಾಗ ಒಂದು ಕಾಡಿನ ನೆನಪು ಬಂದ್ಬಿಡುತ್ತೆ. ಓ, ನಾವು ಕಾಡಿನಲ್ಲಿ ಹೀಗೆ ತಿಂತಾ ಇದ್ವಲ್ಲ ಆರಾಮಾಗಿ, ಹಾಗೆ ಅದಕ್ಕೆ ಇಲ್ಲಿ ಬಂದು ಬಿಟ್ಟಿದ ತಕ್ಷಣ okay, this is fantastic place. ಅದಕ್ಕೆ ನಮಗೆ ಪ್ಯಾಲೇಸ್ನಲ್ಲಿ ಇಷ್ಟೆಲ್ಲ ಹಸಿರುಗಳು ಕಾಣೋದು ಕಮ್ಮಿ ಇದೆ. ಸೊ ಇನ್ನು ನೆಕ್ಸ್ಟು ನಾವು ಸುಗ್ರೀವನನ್ನು ನೋಡ್ತಾ ಇದ್ದೇವೆ. ಸೊ ಹಾಗೆ ಮಾವುತ ಕವಾಡಿಗಳು ಕೂಡ ಅಷ್ಟೇ ನೋಡಿ, ಎಷ್ಟು ರಿಲ್ಯಾಕ್ಸ್ಡ್ ಆಗಿ ಓಕೆ ಇಷ್ಟೊತ್ತು ನಾವು ಎಲ್ಲ ಆನೆಗಳನ್ನ ಕರ್ಕೊಂಡು ಬಂದಿದ್ದೀವಿ. ಆಮೇಲೆ ಜನರ ಮುಂದೆ ಆನೆಗಳನ್ನು ಇತ್ತೀಚಿನ ದಿನಗಳಲ್ಲಿ ಕರ್ಕೊಂಡು ಬರೋದಿದೆಯಲ್ಲ, that is really a big task ಅಂತ ಹೇಳ್ಬೋದು. ಯಾಕಂತಂದರೆ ಎಲ್ಲಿ ಜನ ಬಂದ್ಬಿಡ್ತಾರೋ, ಏನು ಮಾಡಿಬಿಡ್ತಾರೋ, ಆನೆಗಳನ್ನು ಸೇಫಾಗಿ ಕರ್ಕೊಂಡು ಬರಬೇಕು ಮತ್ತು ಆನೆಯಿಂದ ಜನಕ್ಕೂ ಕೂಡ ಏನೂ ತೊಂದರೆ ಆಗದೆ ಇರೋ ಥರ ಕರ್ಕೊಂಡು ಬರಬೇಕು. ಸೊ ಹಾಗಾಗಿ ಇದು ಮಾವುತರಿಗೂ ಮತ್ತು ಅದರ ಸೈಡ್ ಬರುವಂಥ ಎಲ್ಲ ಅವರ ಒಂದು ಕೇರ್ ಟೇಕರ್ಸ್ಗೂ ಕೂಡ ಇದು ನಿಜವಾಗ್ಲೂ ಒಂದು ದೊಡ್ಡ ಕೆಲಸವಾಗುತ್ತೆ. ಈಗ ನೋಡ್ತಾ ಇದ್ದೀರಲ್ಲ, ನಮ್ಮ ಮಾವುತ ಕವಾಡಿಗಳು ಕೂಡ ಆಹಾ ಎಷ್ಟು ರಿಲ್ಯಾಕ್ಸ್ ಆಗಿದ್ದಾರೆ. ಓಕೆ, ಸೊ ಇಷ್ಟು ಜನರ ಮಧ್ಯೆ ನಡ್ಕೊಂಡು ಬಂದು ಅವರು ಕೂಡ ಒಂದು ಸ್ವಲ್ಪ ಸುಸ್ತಾಗಿರ್ತಾರೆ, ದಣಿವಿರ್ತಾರೆ. ಸೊ ದಣಿದ ಮಾವುತರು ಕೂಡ ಇಲ್ಲಿ ಬಂದು ಒಂದು ಸ್ವಲ್ಪ ಹೊತ್ತು ರಿಲ್ಯಾಕ್ಸ್ ಮಾಡಿ ಮತ್ತೆ ತಿರ್ಗಾ ವಾಪಸ್ ಅರಮನೆಗೆ ಆನೆಗಳನ್ನು ಕರ್ಕೊಂಡು ಹೋಗಬೇಕು. ಸೊ ಹಾಗೆ ಇದರ ಜೊತೆಯಲ್ಲಿ ನಾವು ನಮ್ಮ ಶ್ರೀಕಂಠನನ್ನು ನೋಡ್ತಾ ಇದ್ದೀವಿ. ಸೊ ಶ್ರೀಕಂಠ ಹೇಗೆ ತನ್ನ ಒಂದು ಏನು ರೆಗ್ಯುಲರ್ ವಾಕಿಂಗನ್ನು ಮುಗಿಸಿದ್ದಾನೆ, ಮುಗಿಸ್ಕೊಂಡು ಆರಾಮಾಗಿ ಅವನು ಕೂಡ ಅಷ್ಟೇ ಏನು ತನಗೆ ಸಿಕ್ಕುವಂಥ ಬದಿಯಲ್ಲಿರುವಂಥ ಎಲ್ಲ ತರಕಾರಿ ಸೊಪ್ಪುಗಳನ್ನು, ಸಾರಿ ತರಕಾರಿಗಳಂತೀನಿ, ಸೊಪ್ಪುಗಳನ್ನು ತಿಂತಾ ಇದ್ದಾನೆ. ಯಾಕೆಂತಂದರೆ ಸದ್ಯಕ್ಕೆ ಪಕ್ಕದಲ್ಲಿ ನಮ್ಮ ಕಂಜನ್ ಕೂಡ ಇರೋದನ್ನು ನಾವು ನೋಡ್ಬೋದು. Kanjan also have a massive look ಅಂತ ಹೇಳ್ಬೋದು. ನೋಡ್ತಾ ಇದ್ರೆ ನೋಡಿ, ಬಹಳ ದೊಡ್ಡ ಮೈಕಟ್ಟನ್ನು ಹೊಂದಿರುವಂಥದ್ದು. ಆ್ಯಂಡ್ ಇನ್ನೊಂದೇನು ಅಂತಂದರೆ ಆಲ್ಮೋಸ್ಟ್ ಬೆಳಗ್ಗೆ 7, 7:30ಗೆ ಅರಮನೆಯಿಂದ ಹೊರಟಿರೋದಾದರೆ ಇಲ್ಲಿ ಇವರಿಗೆ ಏನಾಗುತ್ತೆ, ಸ್ವಲ್ಪ ಸಮಯ ಒಂದು ಹಾಫ್ ಆನ್ ಅವರ್ ಟೈಮ್ ಸಿಕ್ಕುತ್ತಲ್ಲ, ಆ ಸಮಯದಲ್ಲಿ ಒಂದಷ್ಟು ಅರಣ್ಯ ಇಲಾಖೆಯಿಂದ ಅವರಿಗೆ ತಿಂಡಿಯನ್ನು ವ್ಯವಸ್ಥೆ ಮಾಡುವಂಥದ್ದು. ಸೊ ತಿಂಡಿ ಪೊಟ್ಟಣಗಳನ್ನು ತಂದಿರ್ತಾರೆ, ನೀರುಗಳ ವ್ಯವಸ್ಥೆಯನ್ನು ಮಾಡಿರ್ತಾರೆ. ಸೊ ಅದನ್ನು ತಗೊಂಡು ಬಂದು ಇಲ್ಲಿ ಬಂದಂಥ ಅಷ್ಟು ಜನಕ್ಕೆ ಒಂದು ರಿಲ್ಯಾಕ್ಸ್ ಆಗಿ ತಿನ್ಕೊಳ್ತಾ ಹೋಗ್ತೀವಿ. ಇಲ್ಲಿ ನೋಡಿ ನಮ್ಮ ವಿಜಯಣ್ಣ ಇದ್ದಾರೆ. ಸೊ ಅವರು ಕೂಡ ಅಷ್ಟೇ ರಿಲ್ಯಾಕ್ಸ್ಡ್ ಆಗಿ ಬಂದು ಇವಾಗ ತಿಂಡಿ ತಿನ್ನೋದಕ್ಕೆ ಸಿದ್ಧ ಆಗ್ತಾ ಇದ್ದಾರೆ. ನಮ್ಮ ಕಂಜನ್ನ ಮಾವುತರು, ಇನ್ನೊಂದು ಕಡೆ ಪ್ರಶಾಂತನ ಮಾವುತರು ನೋಡಿ ಅವರು ಬರ್ತಾ ಇದ್ದಾರೆ ಆರಾಮಾಗಿ. ಈಗಷ್ಟೇ ರಿಲ್ಯಾಕ್ಸ್ ಆಗಿ ಮುಗಿಸ್ಕೊಂಡು, ವಾಕಿಂಗ್ ಮುಗಿಸ್ಕೊಂಡು ಆನೆಗಳ ಜೊತೆಯಲ್ಲಿ ಹೆಜ್ಜೆಯನ್ನು ಇಟ್ಕೊಂಡು ಈಗ ತಿಂಡಿ ತಿನ್ನೋದಕ್ಕೆ ನಮ್ಮೆಲ್ಲ ಮಾವುತ ಕಾವಡಿಗಳು ಕೂಡ ಸಜ್ಜಾಗ್ತಾ ಇದ್ದಾರೆ. ಸೊ ಇನ್ನು ನಮ್ಮ ಆನೆಗಳು ಈ ಥರ ರೋಡ್ನಲ್ಲಿ ಅಷ್ಟು ರಿಸ್ಕ್ ಮಾಡಿಕೊಂಡು ಬಂದು ಈಗ ವಾಪಸ್ಸು ರಿಲ್ಯಾಕ್ಸ್ಡಾಗಿ ಓಕೆ ನಮ್ಮದೆಲ್ಲ ಕೆಲಸ ಮುಗ್ದಿದೆ ಅನ್ನೋವಂಥ ನಿಟ್ಟಿನಲ್ಲಿ ಇರ್ತವಲ್ಲ ಆನೆಗಳು. ಅಂದರೆ ಅವಕ್ಕೆ ಏನು ಗೊತ್ತಿಲ್ಲ ರೀ. ನಾವು ಹೇಳ್ತೀವಿ ಇದಕ್ಕೆ ಇಷ್ಟು ಜವಾಬ್ದಾರಿ ಇತ್ತು, ಇದಕ್ಕೆ ಇಷ್ಟು ಕೆಲಸ ಇತ್ತು, ಯಾರ್ರೀ ಆ ಜವಾಬ್ದಾರಿ ಕೆಲಸ ಎಲ್ಲ ತಲೆಗೆ ಹಚ್ಕೋತಾರೆ. ಆನೆಗಳಿಗೆ ಏನೂ ಗೊತ್ತಿಲ್ಲ. ಮಾವುತ ಏನೋ ಒಂದು ಇನ್ಸ್ಟ್ರಕ್ಷನನ್ನು ಕೊಡ್ತಾನೆ, ಆ ಇನ್ಸ್ಟ್ರಕ್ಷನನ್ನು ಫಾಲೋ ಮಾಡಿಕೊಂಡು ಅದು ಇಲ್ಲಿಗೆ ಬರುತ್ತೆ. ಇಲ್ಲಲ್ಲ ಇನ್ನೂ ಒಂದು 5 ಕಿಲೋಮೀಟ್ರ್ ಎಕ್ಸ್ಟ್ರಾ ನಡೆಸ್ಕೊಂಡು ಹೋಗಿದ್ರು ಮೇ ಬಿ ಸ್ವಲ್ಪ ಸುಸ್ತಾಗಿ ಸುಸ್ತಾಗಿ ಒಂದಷ್ಟು ದೂರ ಹೋಗ್ತಿದ್ವೋ ಏನೋ ಗೊತ್ತಿಲ್ಲ, ಬಟ್ ಆದರೆ ಅದನ್ನು ಕೂಡ ಮಾಡ್ಕೊಂಡು ಹೋಗ್ತಾ ಇದ್ದದನ್ನು ನೋಡ್ಬೋದು. ಈಗ ಎಸ್, ತನ್ನ ಒಂದು ಭಾರವನ್ನು ಇಳಿಸಿ ಓಕೆ ಈಗ I am okay, ನನಗೇನು ಪ್ರಾಬ್ಲಮ್ ಇಲ್ಲ. ನೋಡಿ, ನೋಡ್ತಾ ಇದ್ದೀರಲ್ಲ ನಮ್ಮ ಭೀಮನನ್ನು, ಈಗಷ್ಟೇ ಅವನ ಮೈ ಮೇಲಿದ್ದಂಥ ಎಲ್ಲ ಭಾರವನ್ನು ಕೆಳಗಿಳಿಸಿ ನೋಡಿ ಅವ್ವ, ನಾನು ನಿಜ ಯಾವಾಗಲೂ ನಂಗೆ ಅನ್ಸುತ್ತೆ ಭೀಮನ ಕಾಲಷ್ಟುದ್ದ ಇಲ್ಲ ನಮ್ಮ ಗುಂಡಣ್ಣ. ಆದರೆ ಭೀಮಂಗೆ ಹೆಂಗೆ ಎದುರಿಸ್ತಾರೆ ಅಂದರೆ ಆ ಪ್ರೀತಿನೂ ಹಾಗೆ ಮಾಡ್ತಾರೆ, ಮತ್ತು ಆ ಭಯನೂ ಹಾಗೆ ಇಡಿಸಿದ್ದಾರೆ. ನೋಡಿ, ಕರ್ಕೊಂಡು ಹೋಗ್ತಾ ಇದ್ದಾರೆ, ಮಮ್ಮ ಮುಗೀತು ನಿನ್ನ ಜವಾಬ್ದಾರಿ ಅಂತ ಹೇಳಿ ಈಗ ಭೀಮನ್ನು ಕರ್ಕೊಂಡು ಹೋಗ್ತಾ ಇರೋದು. ಸೊ ಅಧಿಕಾರಿಗಳು ಅಷ್ಟೇ, ಇಷ್ಟೊತ್ತರೆಗೂ ರೋಡ್ನಲ್ಲಿ ಆನೆಗಳ ಜವಾಬ್ದಾರಿಯನ್ನು ಅಥವಾ ಆನೆಗಳ ಒಂದು ಕೇರನ್ನು ಅಥವಾ ಯಾವುದೇ ಥರ ಅವಘಡ ಸಂಭವಿಸ್ತಾ ಇರುವ ಹಾಗೆ ಕರ್ಕೊಂಡು ಬರೋದಲ್ಲದೆ ಇಲ್ಲಿ ಬಂದ ನಂತರ ಹಾಫ್ ಆಫ್ the ಜವಾಬ್ದಾರಿ, ಹಾಫ್ ಆಫ್ the ಕೆಲಸ ಮುಗಿಯುತ್ತೆ. ಬಟ್ ವಾಪಸ್ಸು ಇಲ್ಲಿಂದ ಎಗೇನ್ ಆನೆಗಳೆಲ್ಲವೂ ನಡ್ಕೊಂಡು ಅದೇ ದಾರಿ ಮಾರ್ಗವಾಗಿ ಅರಮನೆಯನ್ನು ತಲುಪುವಂಥದ್ದು. Because ಅದು that is one stretch, ಆ ಕಡೆಯಿಂದ ಒಂದು ಈ ಕಡೆಯಿಂದ ಒಂದು ಹೋಗುವಂಥದ್ದು. ಇನ್ನು ನೋಡಿ, ನಮ್ಮ ಮಹೇಂದ್ರನ ಕಾವಡಿಗಳಾದಂಥ ಮಲ್ಲಿಕಾರ್ಜುನ್ ಅವರು ಕೂಡ ಬರ್ತಾ ಇದ್ದಾರೆ. ತಿಂಡಿ ಆಯ್ತಾ? ಈಗ ಮಾಡಬೇಕು. ಸೊ ಎಲ್ಲ ಆನೆಗಳನ್ನು ಜವಾಬ್ದಾರಿಯುತವಾಗಿ ಕರ್ಕೊಂಡು ಬಂದ ಮೇಲೆ ಅದರ ಮಾವುತ ಕಾವಾಡಿಗಳಿಗೂ ಕೂಡ okay, we have done our task, ನಮ್ಮ ದಿನದ ಒಂದು ಕೆಲಸವನ್ನು ಆಲ್ಮೋಸ್ಟ್ ನಾವು ಮುಗಿಸಿದ್ದೀವಿ ಅನ್ನುವಂಥದ್ದು. ಈಗ ಸದ್ಯಕ್ಕೆ ನಾನು ನಿಮ್ಗೆ ಅದೇ ಹೇಳ್ತಾ ಇದ್ದೆ, ಎಷ್ಟೋ ಜನಕ್ಕೆ ಸ್ವಲ್ಪ ಡಿಸಪಾಯಿಂಟ್ಮೆಂಟ್ ಆಗುತ್ತೆ. ಏನಂತ ಅಂದರೆ ಎಲ್ಲೋ ಒಂದು ಕಡೆ ಬೆಳಗ್ಗೆ ಮತ್ತು ಸಂಜೆ ತಾಲೀಮಿಲ್ಲ ಅನ್ನುವಂಥದ್ದು, ಒಂದೊಂದು ಸಮಯದಲ್ಲಿ ತಾಲೀಮ್ಗಳ ಬದಲಾವಣೆಗಳು ಆಗ್ತಾ ಇದೆ. ಸೊ ನಾವೆಲ್ಲರೂ ಊಟ ಮಾಡಬೇಕಂದ್ರೆ ನೆಲದ ಮೇಲೆ ಕುತ್ಕೊಂಡು ಮಾಡ್ತೀವಿ, ಟೇಬಲ್ ಮೇಲೆ ಮಾಡ್ತೀವಿ, ಅಥವಾ ಕೈಯಲ್ಲಿ ಹಿಡ್ಕೊಂಡು ಮಾಡ್ತೀವಿ. ಆನೆ ಮೇಲೆ ಕುತ್ಕೊಂಡು ತಿಂಡಿಯನ್ನು ಮಾಡ್ಬೋದು ಯಾರಾದರೂ ಅಂದರೆ ಅದ್ರ ಪರಿಕಲ್ಪನೆಯನ್ನು ಕೂಡ ಮಾಡಿರಲ್ಲ. ಬಹುಶಃ ನೋಡ್ತಾ ಇದ್ದೀರಾ ಈಗ ಸದ್ಯಕ್ಕೆ ನಮ್ಮ ಮಹೇಂದ್ರ ಯಾರು, ಅದು ನಾವು ಹೇಳ್ತಾ ಇರ್ತೀವಿ ಮುಂದಿನ ದಿನಗಳಲ್ಲಿ ಅಂಬಾರಿ ಹೊರೋದಕ್ಕೆ ಕೆಪಾಸಿಟಿ ಇರುವಂಥ ಆನೆ, ಆ ಆನೆ ಮೇಲೆ ಕುತ್ಕೊಂಡು ತಿಂಡಿ ತಿಂತಾ ಇದ್ದಾರೆ ರಾಜಣ್ಣ. ನೋಡಿ, ಈ ಅದೃಷ್ಟ ಯಾರಿಗುಂಟು ಯಾರಿಗಿಲ್ಲ. ಬಹುಶಃ ನಾನು ಯಾವಾಗಲೂ ಅದನ್ನೇ ಹೇಳ್ತೀನಿ, ಮಾವುತರು ಕಾವಾಡಿಗಳು ಒಂಥರ they are blessed, ದೇವರು ಅವರಿಗೆ ಆಶೀರ್ವಾದ ಮಾಡಿ ಕಳಿಸ್ಬಿಟ್ಟಿದ್ದಾರೆ, ಹೋಗು ಮಗನೇ ನೀನು ನನ್ನನ್ನು ನೋಡ್ಕೊಳ್ಳೋದ್ರ ಜೊತೆಗೆ ನೀನು ಒಂಥರ ರಾಜನ್ ಥರ ಬಾಳು ಅಂತ ಹೇಳಿ. ಸೊ ಅದೇನೇ ಅವರ ಕೆಲಸವಾಗಿದ್ರೂ ಕೂಡ ಈ ಒಂದು ಗತ್ತು, ಈ ಒಂದು ಗಾಂಭೀರ್ಯ ಯಾರಿಗುಂಟು ಯಾರಿಗಿಲ್ಲ. ಸೊ ನೋಡ್ತಾ ಇದ್ದೀರಾ ನಮ್ಮ ರಾಜಣ್ಣ ಅವರು ಬ್ರೇಕ್ಫಾಸ್ಟ್ ಮಾಡ್ತಾ ಇದ್ದಾರೆ. ರಾಜಣ್ಣ, ಏನು ಬ್ರೇಕ್ಫಾಸ್ಟು?
ಪೂರಿ ಮೇಡಮ್.
ಪೂರಿ. ಆಹಾ, ಆನೆ ಮೇಲೆ ಕುತ್ಕೊಂಡು ತಿನ್ನೋ ಮಜಾನೇ ಬೇರೆ ಬಿಡಿ ಅಲ್ವಾ? ಅದಕ್ಕೆ ಸಪೋರ್ಟ್ ಮಾಡ್ತಿದ್ದಾನಲ್ಲ ಅವ್ನು ಅಲ್ಗಾಡಿಸ್ದಂಗೆ ನಿಮಗೆ ಪೂರಿ ತಿನ್ನೋದಕ್ಕೆ. ಓಕೆ, ಸೊ ಒಂದು ಕಡೆ ಕೆಳಗಡೆ ಅವನ ತಿಂಡಿ ಅವನು ತಿಂತಾ ಇದ್ದಾನೆ, ತನ್ನ ಮಾವುತನಿಗೂ ಕೂಡ ಯಾವುದೇ ಥರ ತೊಂದರೆ ಕೊಡದೆ ಮಾವುತನು ತಿಂಡಿ ತಿನ್ಕೊಳ್ಳಿಯಪ್ಪ ಅಂತ ಹೇಳಿ ಮಾವುತನಿಗೂ ಕೂಡ ಯಾವುದೇ ಥರ ಡಿಸ್ಟರ್ಬೆನ್ಸ್ ಮಾಡ್ತಾಯಿಲ್ಲ. This is what the understanding between ಮಾವುತ ಆ್ಯಂಡ್ ಆನೆಗಳು ಅಂತ ಹೇಳ್ಬೋದು. ಅದಕ್ಕೆ ಹೇಳೋದು ಒಂಥರ ತಾಯಿ ಮಗುವಿನ ಸಂಬಂಧದ ಥರ ಇರುತ್ತೆ. ಅಂದರೆ ಮಗುಗೆ ಏನು ಬೇಕು ಅಂತ ತಾಯಿಗೆ ಅರ್ಥ ಆಗುತ್ತೆ, ತಾಯಿಗೆ ಏನು ಬೇಕು ಅಂತ ಮಗುಗೆ ಅರ್ಥ ಆಗುತ್ತೆ. ಎಲ್ಲೋ ಒಂದು ಕಡೆ ಮಗು ತಾಯಿನ ಅರ್ಥ ಮಾಡ್ಕೊಳ್ತಲ್ವೋ ಗೊತ್ತಿಲ್ಲ, ತಾಯಿ ಅಂತೂ 100% ಮಕ್ಕಳನ್ನ ಅರ್ಥ ಮಾಡ್ಕೋತಾರೆ. ಹಾಗೇನೆ ಆನೆಗಳು ಎಷ್ಟು ಅರ್ಥ ಮಾಡ್ಕೊಳ್ತವೆ ತನ್ನ ಮಾವುತನಿಗೆ ಏನು ಬೇಕು ಏನು ಬೇಡ, ಅವ್ನಿಗೆ ಏನು ಹೇಳ್ತಾ ಇದ್ದಾನೆ, ಯಾವ ರೀತಿ ನಾನು ಬಿಹೇವ್ ಮಾಡಬೇಕು. ನೋಡಿ, ಇಲ್ಲಿ ಬಂದಾಗ ಅದಕ್ಕೆ ಏನೇನೋ ಗೊತ್ತಿಲ್ಲ, ಆರಾಮಾಗಿ ಅದಕ್ಕೆ ಏನು ಬೇಕೋ ಆ ಹುಲ್ಲನ್ನ ಎತ್ಕೊಳ್ತಾ ಇದೆ, ತಿಂತಾ ಇದೆ. ಅದೇ ರೋಡಲ್ಲಿ ಬರಬೇಕಾದ್ರೆ ನೋ, ಏನೂ ಮಾಡಬಾರ್ದು, ಅದ್ರ ಪಕ್ಕ ಏನೇ ಕೊಟ್ಟರು ಅದು ಆ ಕಡೆ ತಿರುಗಲೂಬಾರ್ದು, ಆ ರೀತಿ ಇರ್ತವೆ. ಮತ್ತು ಮಾವುತ ಏನಾದರೂ ಇಲ್ಲ, ನಾನು ಮಹೇಂದ್ರನ ಬಗ್ಗೆ ನಾನೇನು ಹೇಳಬೇಕಾಗಿಲ್ಲ. ಶ್ರೀರಂಗಪಟ್ಟಣ ದಸರಾ ಕೂಡ ಆಲ್ಮೋಸ್ಟ್ 3 ಸಲ ಅವನು ಮಾಡಿದಾನೆ ಅಂತಂದರೆ ಹೀಸ್ ಲೈಕ್, ನಾನು ಅದನ್ನೇ ಹೇಳ್ತದೆ, ವೆನ್ ನಾವೇನಾದ್ರು ಒಂದು ಲಿಸ್ಟನ್ನು ಮಾಡಿದ್ರೆ ಮಹೇಂದ್ರ ಕೂಡ ಓಡ್ ಬಂದು ಆ ಲಿಸ್ಟ್ನಲ್ಲಿ ನಿಲ್ಬೋದು, ಅಷ್ಟು ಕೆಪಾಸಿಟಿಯನ್ನು ಹೊಂದಿದ್ದಾನೆ. ಇದರ ಜೊತೆಯಲ್ಲಿ Mahendra is not only for ಅಂಬಾರಿ ಓರೋದಕ್ಕೆ ಮಾತ್ರ ಕೇಪಬಲ್ ಅಂತ ಇಲ್ಲ, ಹೀಸ್ ಆಲ್ಸೋ ಲೈಕ್ ಹೆಂಗಿರ್ತಾನೆ ಅಂತಂದರೆ ನಮಗೆ ಗೊತ್ತಿರೋ ಹಾಗೆ ಕ್ಯಾಪ್ಚರಿಂಗ್ ಆಪ್ರೇಷನ್ ಕೂಡ ಹೋಗ್ತಾನೆ. ಭಾಳಷ್ಟು ಕ್ಯಾಪ್ಚರಿಂಗ್ ಆಪ್ರೇಷನಲ್ಲಿ ಫಸ್ಟ್ ಲೈನ್ ವಾರಿಯರ್ ಆಗಿ ನಿಂತ್ಕೊಂಡಿರುವಂಥದ್ದು. ಸೊ ಇಷ್ಟೆಲ್ಲ ಕೆಪಾಸಿಟಿಯನ್ನು ಹೊಂದಿರೋ ಮಹೇಂದ್ರ ಇಷ್ಟು ಸಿಂಪಲ್ ಆಗಿ ತನ್ನ ಮಾವತಂಗೆ, ಆಹಾ ನೀನು ತಿನ್ಕೋ ಪರವಾಗಿಲ್ಲ, ಆರಾಮಾಗಿ ತಿಂಡಿ ತಿಂತಾ ಇರು, ನಾನು ನನ್ನ ಮುಗಿಸಿದ್ದೀನಿ ತಿಂಡಿ ತಿನ್ಕೋತಿರ್ತೀನಿ ಅಂತ ಇದೆಯಲ್ಲ, ಈ ಎಲ್ಲ ದೃಶ್ಯಗಳು ಬಹುಶಃ ನನಗೆ ಅನಿಸುತ್ತೆ ಒಂದಷ್ಟು ಜನ ನೋಡಿದಾಗ ಇದ್ರಲ್ಲಿ ಏನು ವಿಶೇಷ ಮೇಡಮ್ ಅಂತ ಅನ್ಸಿದ್ರು. ಈ ಥರದ ಒಂದು ಅಪರೂಪದ ದೃಶ್ಯವನ್ನು ನಾವು ನೋಡೋದ್ರ ಜೊತೆಗೆ ನಿಮಗೂ ತೋರಿಸ್ಬೇಕು ಅನ್ನುವಂಥ ಒಂದು ಆಸೆಯಿಂದ ನಮ್ಮ cameraman actually he's a very innovative ಅಂತ ಹೇಳ್ಬೋದು. ಎಷ್ಟೋ ಸಲ ಅವ್ರ ಕಣ್ಣಿಗೆ ಇಂಥವೆಲ್ಲ ಬಿದ್ದಿದ ತಕ್ಷಣ ಬನ್ನಿ ಬನ್ನಿ ಇದೊಂದು ಸ್ಪೆಷಲ್ ವೀಡಿಯೋ. ಇನ್ಫ್ಯಾಕ್ಟ್ ನಾವು ನೋಡಿದ್ವಿ ಬಾಲದ ವೀಡಿಯೋ ಕೂಡ, ಇನ್ಫ್ಯಾಕ್ಟ್ ಅವ್ರದ್ದೇ ಒಂದು ಐಡಿಯಾ ಆಗಿತ್ತು ಈ ಥರ ಮಾಡೋಣ ಅಂತ ಹೇಳಿ. ಸೊ ಲೈಕ್ ವೈಸ್ ಈಗ ನಮ್ಮ ಮಹೇಂದ್ರನ ಮೇಲೆ ರಾಜಣ್ಣ ತಿಂಡಿಯನ್ನು ತಿನ್ಕೊಂಡು ಆರಾಮಾಗಿ ಇರೋದನ್ನು ನೋಡಿ ಎಲ್ಲೂ ಅದು ಇರಿಟೇಟ್ ಆಗ್ತಾಯಿಲ್ಲ, ಏನಪ್ಪ ಇದು ಅಂತ ಇರಿಟೇಟ್ ಆಗ್ತಾಯಿಲ್ಲ. ಆರಾಮಾಗಿ ಅವರು ಮೇಲ್ಗಡೆ ಚಟ್ನಿ, ಗೊಜ್ಜು, ಪಲ್ಯ ಎಲ್ಲ ಏನು ಬೇಕೋ ಆರಾಮಾಗಿ ಹಚ್ಕೊಂಡು ತಿಂತಾ ಇದ್ದಾರೆ. So it is like supportive. Likewise ಆನೆಗಳು ಮತ್ತು ಮಾವುತನ ಒಂದು ಸಂಬಂಧ ನಿಜವಾಗ್ಲೂ ಅದು ಬಹುಶಃ ದೇವ್ರು ಕೊಟ್ಟಿರೋ ವರ ಅಂತ ಹೇಳ್ಬೋದು. ನೀವು ಹಂಗು ಹಿಂಗು ಭಾಷೆ ಕಲ್ತ್ಕೊಬಿಟ್ಟಿದ್ದೀರಾ. ಎಷ್ಟು?